ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ ಕನ್ನಡ 12ರ 2 ವಾರ ನೋಡಿದ ಮೇಲೆ ನಮ್ಮ ಮನಸ್ಸಲ್ಲಿ ಹುಟ್ಟಿದ ಒಂದೇ ಒಂದು ಪ್ರಶ್ನೆ ಅಂದರೆ, ಈ ಗಿಲ್ಲಿ ಕಾಮಿಡಿ ಮಾಡೋಕ್ಕೆ ಹುಟ್ಟಿದಾರಾ ಅಂತ. ನೀವು ಈಗಾಗಲೇ ಬೆಳಗ್ಗೆ ಪ್ರಮೋ ನೋಡಿರ್ತೀರ, ಜಂಟಿಗಳೆಲ್ಲ ಈಗ ಒಂಟಿಗಳು. ಇದರಲ್ಲಿ ವೀಕ್ಷಕರಿಗೆಲ್ಲ ತುಂಬ ಬೇಜಾರು ತಂದಿರೋ ವಿಷಯ ಅಂದರೆ ಗಿಲ್ಲಿ ಕಾವ್ಯ ಜೋಡಿನೂ ಈಗ ಬೇರೆ ಆಗ್ತಾ ಇರೋದು. ಆದರೆ ನಾವು ನಮ್ಮ ರಿಯಾಕ್ಷನ್ ವಿಡಿಯೋದಲ್ಲಿ ಏನು ಹೇಳಿದ್ವಿ ಅಂತಂದರೆ, ಗಿಲ್ಲಿ ಇದೇ ಸಂದರ್ಭನ ಬಳಸ್ಕೊಂಡು ಕಾವ್ಯನ ಇನ್ನೂ ಜಾಸ್ತಿ ರೇಗಿಸಿ ನಮಗೆ ಕಾಮಿಡಿ ಹಬ್ಬ ಇನ್ನೂ ಜಾಸ್ತಿ ಕೊಡ್ಬೋದು ಅಂತ. ಈಗ ಅದು ಆಗೋ ಸೂಚನೆ ಕಾಣಿಸ್ತಾ ಇದೆ. ಇಲ್ಲಿ ಗಾರ್ಡನ್ ಏರಿಯಾದಲ್ಲಿ ಗಿಲ್ಲಿ ತಮ್ಮ ಪಟಾಲಂ ಜೊತೆ ಕೂತ್ಕೊಂಡು ಇವ್ರಿಗೆ ಬೆನ್ನು ಹಾಕಿ ಅಶ್ವಿನಿ ಜೊತೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಕಾಲು ಹಾಕಿ ಕೂತಿರೋ ಕಾವ್ಯಂಗೆ ಕಾವು ನನ್ನ ಮರ್ಯಾದೆ ಪ್ರಶ್ನೆ, ನನ್ನ ಕಡೆ ತಿರುಗು ನೋಡು ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಕಾವ್ಯನು ಗಿಲ್ಲಿಗೆ ಕೀಟ್ಲೆ ಮಾಡ್ತಾ ನನ್ನ ಕಾವ್ಯ ಅಂತ ಕೂಗಿದ್ರೆ ಮಾತ್ರ ತಿರುಗ್ತೀನಿ ಅಂತ ಹೇಳಿದಾಗ ಅದಕ್ಕೆ ಗಿಲ್ಲಿ ಕಾಮಿಡಿ ಈಗ ಬೇರೆ ರೇಂಜ್ಗೆ ಹೋಗ್ತಾ, ಪ್ಲೀಸ್ ನಾನು 3 ಎಣಿಸ್ತೀನಿ ಅಷ್ಟರಲ್ಲಿ ತಿರುಗಿಬಿಡು ಅಂತ ಹೇಳಿ 3 ಎಣಿಸ್ತಾ 1 2 2.5 2.75 2.959 THRE last T ಮಾತ್ರ ಉಳಿದಿರೋದು ತಿರುಗು ಕಾವು ಅಂತ ಹೇಳಿದ್ದು ಈ ಸೀಸನ್ನ ಬೆಸ್ಟ್ ಗಿಲ್ಲಿ ಕಾಮಿಡಿ ಕ್ಷಣಗಳಲ್ಲಿ ಇದು ಕೂಡ ಸೇರ್ಕೊಳ್ತು ಅಂತ ಯಾವ ಸಂಶಯ ಇಲ್ಲದೆ ಹೇಳ್ಬಹುದು. ಈ ರೀತಿ ಕೂತ್ ಕೂತಲ್ಲೇ ಸ್ಪಾಂಟೇನಿಯಸ್ ಆಗಿ ಸಿಚುವೇಶನಲ್ ಕಾಮಿಡಿ ಹುಟ್ಟಾಕೋ ಕಮಿಡಿಯನ್ ಬಿಗ್ ಬಾಸ್ ಯಾವುದೇ ಸೀಸನಲ್ಲಿ ಬಂದಿರಲಿಲ್ಲ ಅಂತ ನಮ್ಮ ಅನಿಸಿಕೆ. ಗಿಲ್ಲಿಯ ಕಾಮಿಡಿ ದರ್ಬಾರ್ ಹೀಗೆ ನಡೀಲಿ, ನಮಗೆ 100 ದಿನಗಳ ನಿರಂತರ ಮನರಂಜನೆ ಸಿಗ್ತಾ ಇರಲಿ ಅನ್ನೋದು ಈ ಸೀಸನ್ನ ಬಿಗ್ ಬಾಸ್ ವೀಕ್ಷಕರೆಲ್ಲರ ಹೃದಯಪೂರ್ವಕ ಆಶಯ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.